ನಂಗೆ ದಿನ ತಿನ್ನುವಾಗ ಏನು ಗೊತ್ತಾ, ಇಷ್ಟೊಂದೆಲ್ಲ ತಿನ್ನಬೇಕು ಅನ್ಸಲ್ಲ, ಯಾವುದೋ ಒಂದೇ ಒಂದು ಪೀಸ್ ತಿಂದರೂ ಸಾಕು ಅನಿಸ್ತಿದೆ.
ಈಸಿ ಡೇ ರಿಲಯನ್ಸ್ ಒಂದು ಫೋಟೋ ತಗೊಳ್ಳೋದ ಬಾ ಇಂಚು. Very good. ಮಾಲಲ್ಲಿ ಏನಾದರೂ ನೋಡೋಣ ಅಂತ ಅಂದರೆ ಹೆವಿ ಕಾಸ್ಟ್ಲಿ ಇರ್ತವೆ, ಅದಕ್ಕೋಸ್ಕರ ಬೇಡ ಅಂತ. ಒಂದು ರೀಲ್ಸ್ ಆದರೂ ಮಾಡ್ಕೋಬೇಕಾಗಿತ್ತು ಇಂಚು. ಹ್ಞೂ ಏನು ಹಾಂ ಸ್ನ್ಯಾಕ್ಸ್ ಏನೇನು ತಗೊಂಡೆ?
ಪಾಪ್ಕಾರ್ನ್, ನಾಚೋಸ್ ಮತ್ತು ಕೋಲ್ಡ್ ಚಾಕ್ಲೇಟ್.
ಕೋಲ್ಡ್ ಚಾಕ್. ನಡಿ ಹೊರಡೋಣ, ಇನ್ನು ಬೇರೆ ಏನು ಕೂತ್ಕೊಂಡಿಯಾ? ಆ್ಯಂಡ್ ಹಲೋ ಹಾಯ್ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ಬಂದು ಮೂವಿಗೆ ಅಂತ ಹೇಳಿ ಬಂದಿದ್ದೀವಿ. ನಾನು, ಅಕ್ಕ ಮತ್ತು ನನ್ನ ಮಗಳು. ನನ್ನ ತಂಗಿ ಮಿಸ್ ಆಗಿದ್ದಾಳೆ. ಅವಳ ಮಕ್ಳಿಗೆ ಇನ್ನೇನು ಎರಡು ಗಂಟೆಗೆ ಸ್ಕೂಲಿಂದ ಬಂದುಬಿಡ್ತವೆ, ಹಂಗಾಗಿ ಅವ್ರು ಮಿಸ್ ಆಗಿದ್ದಾರೆ. ಸೊ ನಾನು, ಅಕ್ಕ ಮತ್ತು ನನ್ನ ಮಗಳು ಮೂರು ಜನ ಮಾತ್ರ ಬಂದಿದ್ದೀವಿ ಮೂವಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಮೈಸೂರಲ್ಲೇ ಇರುವಂಥ ಡಿ ಆರ್ ಸಿಗೆ ಬಂದಿದ್ದೀವಿ. ಮೂವಿ ಹೆಂಗಿರುತ್ತೆ ಗೊತ್ತಿಲ್ಲ, ಎಕ್ಸೈಟ್ಮೆಂಟ್ ಇದೆ, ನೋಡೋಣ. ಆ್ಯಂಡ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಮನೆಯಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ನನಗೆ ಟೈಮ್ ಆಗಲಿಲ್ಲ. ಬೆಳಗ್ಗೆಯಿಂದ ಕೆಲಸ, ಪೂಜೆ ಇದರಲ್ಲೇ ಟೈಮ್ ಕಳೆದೋಯ್ತು. ಮೂವಿಗೂ ಆಲ್ಮೋಸ್ಟ್ ಟೈಮ್ ಆಗೋಗಿದೆ, ಸ್ಟಾರ್ಟ್ ಆಗೋಗಿದೆ ಅಂತ ಅನ್ಕೋತೀನಿ. ಸ್ಟಾರ್ಟ್ ಆಗದೇ ಇರಲಿ ಅಂತ ಕೇಳ್ಕೊತೀನಿ. ಸ್ಟಾರ್ಟಿಂಗಿಂದ ನೋಡಿದ್ರೇ ಎಕ್ಸೈಟ್ಮೆಂಟ್, ಥ್ರಿಲ್ಲು, ಪೂರ್ತಿ ಮೂವಿ ಗೊತ್ತಾಗೋದು. ಹಾಗಾಗಿ ನೋಡೋಣ ಹೆಂಗೆ ಬರುತ್ತೆ, ಹೆಂಗಿರುತ್ತೆ ಅಂತ. ನನ್ನ ಮಗಳು ಟಿಕೆಟ್ ತೊಗೊಳಕ್ಕೆ ನಿಂತವಳೆ. ಆನ್ಲೈನ್ ಬುಕ್ಕು ಮಾಡಿರಲಿಲ್ಲ, ಅಂದರೆ ಸಡನ್ನಾಗಿ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದು, ಹಾಗಾಗಿ ಬುಕ್ಕು ಕೂಡ ಮಾಡಿಲ್ಲ. ಎಸ್, ನನ್ನ ಮಗಳು ಬಂದು ಟಿಕೆಟ್ ತಗೋತಾ ಇದ್ದಾಳೆ. ಆ್ಯಂಡ್ ನಾವು ಬಂದಿರೋದು ಬಂದು ಕನ್ನಡ ಮೂವಿ ಆಗಿರುತ್ತೆ. ಕನ್ನಡ ಮೂವಿಗೆ ಬಂದಿದ್ದೀವಿ. ಡಿಸ್ಟರ್ಬೆನ್ಸ್ ತುಂಬ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಾವು ಬಂದಿರುವಂಥದ್ದು ರಾಣ ಮೂವಿ ನೋಡಲಿಕ್ಕೆ ಅಂತ ಹೇಳಿ. ಅಭಯ್ ಹೀರೋ ಆಗಿ ನಟಿಸಿರುವಂಥ ರಾಯಲ್ ಮೂವಿಗೆ ಬಂದಿದ್ದೀವಿ. ಸ್ಟಾರ್ಟ್ ಆಗೋಗಿದೆ ಅಂತ ಅನ್ಕೋತೀನಿ, ಮೇ ಬಿ, ನೋಡೋಣ.
ನೀವು ಬಂದಿರೋ
ಹ್ಞೂ, ಈ ಕಡೆನೇ.
ಈ ಕಡೆ ಬಂದು ಈ ಕಡೆ ಬಂದು ಒಳಗಡೆ ಹೋಗ್ಬೇಕು. ಗುಡ್ ಫೀಲ್ ಯಾ. ಒನ್ನಲ್ಲಿ ಆ ಕಡೆ ಬಂದಿರೋದೇ ಲೇಟು, ಅದರಲ್ಲಿ ಇದು ಬೇರೆ ಗೋಳು ಮರೆಯ. ಆ ಹೇಳ್ ಬೇರೆ ಕಳಿಸ್ತಾರೆ ಬಂದಿರೋದೇ. ಆಗಲೇ ನಾನು ಹೇಳ್ದಂಗೆ ನಾವು ಬಂದಿರುವಂಥದ್ದು ದಿನಕರ್ ತೂಗುದೀಪ್ ಅವರು ಡೈರೆಕ್ಷನಲ್ಲಿ ಬಂದಿರುವಂತಹ ರಾಯಲ್ ಮೂವಿಗೆ. ಎಸ್, ನಮ್ಮ ಅಕ್ಕ ಅಂತೂ ಅಪ್ಪಟ ಅಭಿಮಾನಿ, ಜೊತೆ ಜೊತೆಯಲ್ಲಿ ಅಬ್ಬಾಯಿ ಹೀರೋ ಆಗಿ ಮಾಡಿರೋದಲ್ವ, ಹಂಗಾಗಿ ಹೋಗಲೇಬೇಕು ಅಂತ ಹೇಳಿ ಕರ್ಕೊಬಂದ್ಲು. ಮೂವಿ ಸ್ಟಾರ್ಟ್ ಆಗೋಗಿರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ನಾವು ಬಂದಿದ್ದಕ್ಕೂ ಮೂವಿ ಸ್ಟಾರ್ಟ್ ಆಗಿದ್ದಕ್ಕೂ ಒಂದೇ ಆಯಿತು. ಅಫ್ಕೋರ್ಸ್ ಮೂವಿ ಮಧ್ಯದಲ್ಲಿ ಬಂದಿದ್ದೀವಿ ಅಂತಂದರೆ ಎಂಟ್ರಿ ನಿಲ್ಲಿಸ್ಬಿಟ್ರು, ಹೊರಗಡೆ ಬಂದ್ವಿ ಏನಾದರೂ ಸ್ನ್ಯಾಕ್ಸ್ ತೊಗೊಂಡೋಗೋಣ ಅಂತ. ನನ್ನ ಮಗಳನ್ನ ಕಳಿಸಿದ್ದೀನಿ, ತೊಗೊಬರೋದಕ್ಕೆ ಹೋಗಿದ್ದಾಳೆ. ಮೂವಿ ಅಂತೂ ಹಾಫ್ ಸೈಡ್ ಚೆನ್ನಾಗಿದೆ, ಇನ್ನೊಂದು ಹಾಫ್ ನೋಡಬೇಕು ಹೆಂಗಿದೆ ಅಂತ. ಅಷ್ಟೇನು ಎಕ್ಸೈಟ್ ಆ್ಯಂಡ್ ಥ್ರಿಲ್ ಅಂತ ಅನ್ನಿಸ್ತಾ ಇಲ್ಲ ಮೂವಿ, ಬಟ್ ಗುಡ್ ಬ್ಯಾಡ್ ಅಂತಲೂ ಏನು ಅನ್ನಿಸ್ತಾ ಇಲ್ಲ, ನೋಡ್ಬೋದು. ತುಂಬ ಕ್ಯೂರಿಯಾಸಿಟಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಅಂತ ಏನೂ ಅನ್ನಿಸ್ತಾ ಇಲ್ಲ. ಇನ್ನೊಂದು ಹಾಫ್ ನೋಡಬೇಕು ಹೆಂಗಿದೆ ಹೆಂಗಿದೆ ಹೆಂಗೆ ಬಂದಿದೆ ಅಂತ. ಬಿಲ್ ಹಾಕಿಸ್ಬಿಟ್ಟು ತೊಗೊಂಡು ಬರೋಕ್ಕೆ ಹೋದ್ಲು, ಏನೇನು ತೊಗೊಬತ್ತಾಳೆ ಅಂತ ಗೊತ್ತಿಲ್ಲ. ಅಕ್ಕ is coming. Shades of course. ವಾರೆ ವಾ ಶಿಲ್ಪ. ಈ ಮಾಲ್ಗಳಲ್ಲಿ ಮೂವಿ ನೋಡಕ್ ಬಂದ್ರೆ ಹೆಂಗೆ ಅಂದರೆ ಮನ್ಸ್ಬಿಟ್ಟು ಕಕ್ಕ ಕಕ್ಕ ಅಂತ ನಗಾಡಕ್ಕೂ ಆಗಲ್ಲ ಫ್ರೆಂಡ್ಸ್. ಸ್ವಲ್ಪ ಏನಾದರೂ ವಾಯ್ಸ್ ರೈಸ್ ಆಯಿತು ಅಂದರೆ ಎಲ್ಲರೂ ಹಿಂಗೆ ನೋಡ್ತಿರ್ತಾರೆ. ನಮಗೇನೇ ಇದ್ರು ಲೋಕಲ್ ಥಿಯೇಟ್ರುಗಳೇ ಸರಿನಪ್ಪ. ಒಂದು ಶಿಲ್ಲೆ ಇಲ್ಲ, ಒಂದು ವಿಷಲ್ ಇಲ್ಲ, ಒಂದು ಚಪ್ಪಾಳೆ ಇಲ್ಲ, ಎಂಥ ಮೂವಿ ನೋಡೋದು ಇಲ್ಲೆಲ್ಲ ಬಂದು ಅಲ್ವಾ ಅಕ್ಕ? ನಾವು ಪಕ್ಕಾ ಲೋಕಲ್ಲು, ಪಕ್ಕಾ ಲೋಕಲ್ ಥಿಯೇಟ್ರುಗಳ್ಗೆ ಹೋದ್ರೇ ನಮ್ಗೊಂಥರ ಥ್ರಿಲ್ಲು. ಆ ಮೂವಿ ಹೇಳಿದ್ನಲ್ಲ, ಅಷ್ಟು ಇಂಟ್ರೆಸ್ಟ್ ಅಂತ ಅನ್ನಿಸ್ತಾ ಇಲ್ಲ, ಎಕ್ಸೈಟ್ಮೆಂಟ್ ಅಂತ ಅನ್ನಿಸ್ತಾ ಇಲ್ಲ ಅಂತ ಯಾಕೆ ಗೊತ್ತಾ? ಹೀರೋ ಎಂಟ್ರಿ ಆದರೂ ಒಂದು ವಿಷಲ್ ಇಲ್ಲ, ಒಂದು ಚಪ್ಪಾಳೆ ಇಲ್ಲ, ಎಲ್ಲಿಂದ ಬರ್ಬೇಕು ಎಕ್ಸೈಟ್ಮೆಂಟು ಅಲ್ವಕ್ಕ?
ಅಂತ ಸೂಪರ್ ಡೈಲಾಗ್ ಹೊಡ್ದ. ಆ ಡೈಲಾಗ್ಗೆ ಒಂದು ಆ ಇಲ್ಲ, ಹೂ ಇಲ್ಲ, ಉಪ್ಪಿನಕಾಯಿ ಇಲ್ಲ.
ಹ್ಞೂ, ನಾವು ಲೋಕಲ್ ಥಿಯೇಟ್ರಿಗೆ ಹೋಗ್ಬೇಕು, ಅಲ್ಲಿ ಹೀರೋ ಎಂಟ್ರಿ ಆದ ತಕ್ಷಣ ವಿಷಲ್ ಸೌಂಡ್ ಕೇಳಬೇಕು, ಅವಾಗ ವಾವ್ ಸಖತ್ತಾಗೈತೆ ಅಂತ ಅನ್ನಿಸ್ಬೇಕು.
ಆ ಡೈಲಾಗ್ ಏನು ಚೆನ್ನಾಗಿ ಒಂದೇ ಲೈನಲ್ಲಿ ಹೇಳ್ದ, ಸಖತ್ತಾಗಿ ಹೇಳ್ದ.
ಆಮೇಲಿಂದ ಏನು ಗೊತ್ತಾ, ಒಂದು ಸೂಪರ್ ಆಗಿರುವಂಥ ಮಾಸ್ ಡೈಲಾಗ್ಗಳನ್ನ ಬಿಟ್ಟು ಬುಟ್ಟಕ್ಕೆ ಎತ್ತು ಗಿರ್ಚ್ಬೇಕು, ಚಪ್ಪಾಳೆ ಬಡಿಬೇಕು, ಅವಾಗ ವಾವ್ ಅಂತ ಅನಿಸ್ಬೇಕು. ಆವಾಗ ಆ ಡೈಲಾಗ್ಗೆ ಒಂದು ಬೆಲೆ ಬಂತು. ಎಕ್ಸೈಟ್ಮೆಂಟ್ ಆಗಿತ್ತು ಆ ಡೈಲಾಗು, ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಅಂತ ಅನ್ಬೋದು. ಇಲ್ಲಿ ಏನು ಅನ್ನಿಸ್ತಾ, ಇಲ್ಲೇನು ಇಲ್ವಾ ಮಾಲ್ಗಳಲ್ಲಿ, ಅದೇನೇ ನಮ್ಗೆ ಇಂಟ್ರೆಸ್ಟು ಅಂತಲೇ ಅನ್ಸಲ್ಲ ಮೂವಿ ಅಲ್ವಕ್ಕ, ನಾರ್ಮಲಾಗಿ ಹೋಯ್ತೈತೆ ಅಂತಲೇ ಅನ್ನಿಸ್ತದೆ.
G S T popcorn.
ಒಂದು ಕಾ ಒಂದು ಪಾಪ್ಕಾರ್ನ್ಗೆ ಒನ್ ಫಿಫ್ಟಿನಾ? ನಾವು ನಾವು ಲೋಕ ನಾವು ಲೋಕಲ್ಗೆ ಹೋದ್ರೆ ಟ್ವೆಂಟಿ ರುಪೀಸ್ಗೆಲ್ಲ ಪಾಪ್ಕಾರ್ನ್ ತಗೊಂಡು ತಿನ್ಕೋಬೋದಪ್ಪ.
Popcorn.
ಇಲ್ಲಿಗೆ ಬಂದು ಒನ್ ಫಿಫ್ ಒನ್ ಫಿಫ್ಟಿ ಕೊಟ್ಬಿಟ್ಟು ಪಾಪ್ಕಾರ್ನ್ ತಗೊಂಡು ತಿನ್ಬೇಕಾ? ನೋಡಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹೆಂಗೆ ಬಿಟ್ಟಿದ್ದಾರೆ ನೋಡಿ. ಇದಕ್ಕೆಲ್ಲ ಸೇರಿಸಿ ಕಟ್ತಾ ಇದೀವಿ ನಾವು ಬಿಲ್ನ ಅಲ್ವಾಕ? ನೋಡಿ ಎಷ್ಟು ಚಂದ ಲೈಟಿಂಗ್ಸ್ ಬಿಟ್ಟವ್ರೆ, ಎಷ್ಟು ಚಂದ ಕಾಣಿಸ್ತೈತೆ. ಎಲ್ಲ ಕಡೆ ಎಷ್ಟು ಮಿರಿ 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 ಅಂತ ಮಿರುತ್ತೈತೆ. ಇದೆಲ್ಲ ಅದಕ್ಕೂ ಬಿಲ್ ಕಟ್ಬೇಕಲ್ವ ನಾವು? ಸುಮ್ಮನೆ ಬಂದು ಹೋಗ್ಬಿಟ್ರೆ ಹೆಂಗೆ? ಎಷ್ಟೊತ್ತು ತಗೊಂಡ್ಲು? ಆವಾಗಲೇ ಹೋದ್ಲು, ಯಾರೂ ಇರಲಿಲ್ಲ ಅವಳು ಹೋದಾಗ.
ಅವ್ರು ಕೊಡ್ಬೇಡ್ದ?
ಯಾರೂ ಇರಲಿಲ್ಲ, ಬಿಲ್ಲಿಲ್ ತಗೊಂಡೇ ಹೋಗಿದ್ದವಳು. ಅವಳೊಬ್ಳೇ ಹೋಗಿದ್ದು, ಯಾ ಈಗ ಬಂದಿದ್ದವರೆಲ್ಲ. ಮೂವಿ ಮೂವಿನ ಸ್ಟಾರ್ಟ್ ಆಗ್ಬಿಟ್ಟತೇನೋ. ಸ್ನ್ಯಾಕ್ಸ್ ಏನೇನು ತಗೊಂಡೆ?
ಪಾಪ್ಕಾರ್ನ್, ನಾಚೋ ಮತ್ತೆ ಕೋಲ್ಡ್ ಚಾಕ್ಲೇಟ್.
ಏನಪ್ಪ ಫೋನ್ ಮಾಡಿದ್ದು? ಕೋಲ್ಡ್ ಚಾಕ್. ನಡಿ ಹೊರಡೋಣ, ಇನ್ನು ಬೇರೆ ಏನು ಕೂತ್ಕೊಂಡಿಯಾ?
ಫೋನ್ ಮಾಡಿದ್ರು.
ಹಾಗೆ ಒಳಗೆ ಬಂದ್ವಿ, ಮೂವಿ ಸ್ಟಾರ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇನ್ನೂ ಇಲ್ಲ, ಇನ್ನೂ ಅಡ್ವರ್ಟೈಸ್ಮೆಂಟ್ಸ್ಗಳೇ ಬರ್ತಾಯಿದ್ವು. ಹಾಗೆ ಎಲ್ಲರೂ ಸ್ನ್ಯಾಕ್ಸ್ ಬ್ರೇಕ್ಗೆ ಅಂತ ಹೋಗಿದ್ದವ್ರು ಕೂಡ ಇನ್ನೂ ತುಂಬ ಜನ ಬಂದಿರಲಿಲ್ಲ, ಹಂಗಾಗಿ ಎಲ್ಲ ಖಾಲಿ ಇತ್ತು. ಜೊತೆಗೆ ನಾವು ಸ್ನ್ಯಾಕ್ಸ್ ತಿನ್ಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ವಿ. ಹಾಗೆ ನನ್ನ ಮಗಳು ಸ್ನ್ಯಾಕ್ಸ್ ತಂದ್ಲಲ್ಲ, ಅದನ್ನು ತಿನ್ಕೊಂಡು ಆ ಸ್ನ್ಯಾಕ್ಸ್ಗೆ ಕೊಟ್ಟಿರೋ ರೈಟಿನ ಬಗ್ಗೆ, ಅವ್ರು ಕೊಟ್ಟಿರುವಂಥ ಸ್ಟೈಲ್ ಬಗ್ಗೆ ಒಳ್ಳೊಳ್ಳೆ ಕಾಮೆಂಟ್ರಿನ ಕೊಟ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ ಅಡ್ವರ್ಟೈಸ್ ಮುಗಿಯೋ ತನಕ. ಅದಾದಮೇಲೆ ಮೂವಿ ಕೂಡ ಮುಗೀತು. ಮೂವಿ ಮುಗಿದ್ಮೇಲೆ ಲಾಸ್ಟಲ್ಲಿ ಒಂದು ಸಾಂಗ್ ಬಂತು, ಅದಂತೂ ಸಖತ್ತಾಗಿತ್ತು. ಏನೋ ಒಂಥರ ಮನಸ್ಸಿಗೆ ಹಾರ್ಟ್ ಟಚಿಂಗ್ ಸಾಂಗ್ ಅಂತಾರಲ್ಲ, ಆ ರೀತಿ ಇತ್ತು. ಈ ಸಾಂಗ್ ಬಂದು ಆಲ್ ವುಮೆನ್ಸ್ಗಳಿಗೆ ಡೆಡಿಕೇಟ್ ಮಾಡ್ದಂಗೆ ಇತ್ತು. ಆಲ್ ವುಮೆನ್ಸ್ಗೆ ಡೆಡಿಕೇಟ್ ಮಾಡಿದ್ದು ಕೂಡ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಆ ಸಾಂಗ್, ತುಂಬ ಚೆನ್ನಾಗಿತ್ತು. ಮೂವಿ ಹೆಂಗಿತ್ತಕ್ಕ?
ಚೆನ್ನಾಗಿತ್ತು.
ಚೆನ್ನಾಗಿತ್ತ?
ಚೆನ್ನಾಗಿ ಮಾಡೋನೆ ನಮ್ಮ ವಿರಾಟ್.
ನಮ್ಮ ಅಕ್ಕಂಗೆ ತುಂಬಾ ಇಷ್ಟ, ಅವ್ರಿಗೋಸ್ಕರ ಮೂವಿ.
ವಿರಾಟ್ ಅಂದ್ರೆ ಇಷ್ಟ. ಅವ್ನು ವಿರಾಟು ಅನ್ನೋದಕ್ಕಿಂತ ನಮ್ಮ ಅಬ್ಬಯ್ಯ ಅಂತ ಇಷ್ಟ.
ಅಬ್ಬಯಿ ಜೊತೆ ಜೊತೆಯಲ್ಲಿ ಅಬ್ಬಯಿ ಅಬ್ಬಯಿ ಅಂತಾನೆ ಅವಳು ಇನ್ನೂ ಮೆನ್ಷನ್ ಮಾಡೋದು ಅವನನ್ನ. ಅವನ್ನ ಬೆಳೆಸ್ಬೇಕಂತೆ ನಮ್ಮ ಅಕ್ಕ, ಅವನು ಬೆಳ್ಸೋಕ್ಕೋಸ್ಕರ ಮೂವಿ ನೋಡ್ಲೇಬೇಕು ಅಂತ ಅಂದ್ಬಿಟ್ಟು ಕರ್ಕೊ ಬಂದಿರೋದು. ಇವಾಗ ನೋಡಿ ನಮ್ಮ ಮೂರು ಟಿಕೆಟಿಂದ ಫುಲ್ ಹಿಟ್ಟಾಯ್ತಿದೆ ಈಗ ಮೂವಿ. ಸೆಕೆಂಡ್ ಹಾಫ್ ಪರವಾಗಿಲ್ಲ, ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡೋರೆ. ಯಾರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡೋನೆ, ಫೈಟು ಡಾನ್ಸು ಎಲ್ಲ ಸಖತ್ತಾಗಿ ಮಾಡೋನೆ. ಇನ್ನೂ ಒಳ್ಳೊಳ್ಳೆ ಮೂವಿಗಳು ಸಿಗಬೇಕು.
ಸಿಗ್ಬೇಕು ಅಂದ್ರೆ ನೀವೆಲ್ಲ ನೋಡ್ಬೇಕು, ನೋಡಿ ಪಿಕ್ಚರ್.
ನೋಡಿ ಪಿಕ್ಚರ್ ನೋಡಿ. ಈಸಿ ಡೇ ರಿಲಯನ್ಸ್ ಒಂದು ಫೋಟೋ ತಗೊಳ್ಳೋದ ಬಾ ಇಂಚು. ಆ್ಯಂಡ್ ಹೊರಟ್ವಿ. Feel is very good. ಮಾಲಲ್ಲಿ ಏನಾದರೂ ನೋಡೋಣ ಅಂತಂದರೆ ಹೆವಿ ಕಾಸ್ಟ್ಲಿ ಇರ್ತವೆ, ಅದಕ್ಕೋಸ್ಕರ ಬೇಡ ಅಂತ. ಒಂದು ರೀಲ್ಸ್ ಆದರೂ ಮಾಡ್ಕೋಬೋದಾಗಿತ್ತು, ಬಟ್ ನನ್ನ ಮಗ್ಳಿಗೆ ಅದೆಲ್ಲ ಇಷ್ಟ ಆಗಲ್ಲ.
ಹೇಳ್ಬಿಟ್ಟು ನಡಿಯಮ್ಮ ನೋಡ್ಕೊಬರೋದ.
ಏನು ಸೇಲು? Trends junior. ಹಾಂ, ಒಂದು ರೀಲ್ಸ್ ಆದರೂ ಮಾಡ್ಕೋಬೇಕಾಗಿತ್ತು ಇಂಚು. ಹ್ಞೂ, ಏನು? ಹಾಂ, ಹ್ಞೂ, ಎಲ್ಲರೂ ಮಾಡ್ಕೊಳ್ಳಲ್ವಾ? ಕೆಳಗಡೆ ಇಳಿಬೇಕಾದ್ರೆ ಮೇಲ್ಗಡೆ ಹತ್ಬೇಕಾದ್ರೆ ಎಲ್ಲ. ನಾನು ಅದಕ್ಕೆ ಹೇಳ್ದೆ ನನ್ನ ಮಗ್ಳಿಗೆ ಇವೆಲ್ಲ ಐಕೆಲ್ಲ ಹೊಡಿತಾಳೆ, ಅದಕ್ಕೆ ಸುಮ್ಮನೆ ಹೋಯ್ತಾ ಇದ್ದೀನಿ ಅಂತ. ಸರಿ ತಾನೇ? ಕರೆಕ್ಟಾಗಿ ಹೇಳಿದ್ದೀನಿ? ಹಾಂ,
ಹೌದು.
ಅದಕ್ಕೆ ಫ್ರೆಂಡ್ಸ್ ನಾನು ನಮ್ಮ ಅಕ್ಕ ಇಬ್ಬರೇ ಬರಬೇಕು. ನಮ್ಮ ಅಕ್ಕ ಎಲ್ಲದಕ್ಕೂ ಕೋಆಪ್ರೇಟ್ ಮಾಡ್ತಾಳೆ, ಚೆನ್ನಾಗಿ ವೀಡಿಯೋ ಮಾಡ್ಕೊಡ್ತಾಳೆ. ಇವಳು ನನ್ನ ಮಗಳು ಕರ್ಕೊಬಂದ್ರೆ ಇದುಗಳು. ಆ್ಯಂಡ್ ನೆಕ್ಸ್ಟ್ ಒನ್ ಏನಾದರೂ ತಿನ್ನೋದ ಸ್ನ್ಯಾಕ್ಸ್ ಸ್ವಲ್ಪ. ಔಟ್ಡೋರಿಗೆ ಬಂದ್ವಿ. ಕೆ ಎಫ್ ಸಿ ಎಷ್ಟು? ಕೆ ಎಫ್ ಸಿ ತಿನ್ನುಮ ಅಂತ ಬರ್ತಾ ಇದ್ದೀವಿ. ಬಾ ಕುತ್ಕೊಳ್ಳೋದ, ಅವಳೋಗಿ ತಗೊಬತ್ತಾಳೆ. ಹಾಂ, ಫೋರ್ ಸಿಕ್ಸ್ ಟೆಲ್ಲು ಏನಾರ
ಎಂತೆಲ್ಲ ನಡಿ ಮನೆಗೆ ಹೋಗೋದ.
ಇದ್ಯಾಕಕ್ಕ ಪಿಕ್ಚರ್ ನೋಡ್ಬಿಟ್ಟು ಹಿಂಗೆ ಯೋಚನೆ ಮಾಡ್ಕೊ ಕೂತಿದೀಯ? ಲಾಸ್ಟ್ ಸಾಂಗು ಮುಗಿದ್ಮೇಲೆ ಸಾಂಗ್ ಕೊಡ್ತಾರೆ, ತುಂಬ ಹಾರ್ಟ್ ಟಚಿಂಗ್ ಸಾಂಗ್. ಇವಾಗ ಆ ಹಾಡು ಕೇಳಿ ಒಂಥರ ಫೀಲ್ ಆಯ್ತಲ್ವಾ? ಹೆಣ್ಮಕ್ಳಿಗೋಸ್ಕರ ಡೆಡಿಕೇಟ್ ಮಾಡಿರುವಂಥ ಸಾಂಗ್ ಅದು. ಬನ್ನಿಪ್ಪ ಎಲ್ಲ ಒಂದೊಂದು ಸಾರಿ ಕನ್ನಡ ಫಿಲಮ್ಸ್ಗಳನ್ನ ನೋಡಿ ಆದಷ್ಟು ಬೆಳೆಸಿ. ನಾವುಗಳೇ ನೋಡದೆ ಕನ್ನಡ ಇಂಡಸ್ಟ್ರಿನೂ ಬೀಳಿಸ್ಬಿಟ್ರೆ ಹೆಂಗೆ ಮಾಡೋದು? ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಬೇಕು. ಆ್ಯಕ್ಟಿಂಗ್ ನಿಜವಾಗ್ಲೂ ಎಷ್ಟು ಸುಮ್ಮನೆ ಹೇಳೋದಲ್ಲ, ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿ ಮಾಡವನೆ.
ಆ್ಯಕ್ಟಿಂಗ್ ಚೆನ್ನಾಗೈತೆ, ಡಾನ್ಸ್ ಚೆನ್ನಾಗೈತೆ, ಫೈಟಿಂಗ್ ಅಂತೂ ಸಖತ್ತಾಗೈತೆ.
ಡಾನ್ಸು ಡಾನ್ಸು ಫೈಟು ಎಲ್ಲ ಸಖತ್ತಾಗಿ ಮಾಡವನೆ. ಬೆಳಿಬೇಕು ಅಂತ
ದರ್ಶನ್ ಥರನೇ ಫೈಟ್ ಮಾಡಿರೋದು, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಥರನೇ ಫೈಟ್ ಮಾಡಿರೋದು ಆ ಫೈಟ್.
ಬೆಳೆಸ್ ಬೆಳೆಸ್ಬೇಕು.
ಚೆನ್ನಾಗಿ ಆ್ಯಕ್ಟ್ ಮಾಡೋರ್ನ ಮುಂದೆ ತರಬೇಕು. ಇಲ್ಲಿಗೆ ಸ್ಟಾಪ್ ಆಗಿಬಿಟ್ರೆ ಹೆಂಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ವಾ? ನಮ್ಮ ಬೇಬಿ ಡಾಲ್ ಹೋಗಿದೆ, ನಿಂತಿದೆ ತಗೊಬರೋಕ್ಕೆ. ಇವನುವೇ ನಮ್ಮ ಲೋಕಲ್ ಹೋಟ್ಲುಗಳೇನೆ ಸರಿ, ಫಾಸ್ಟ್ ಫಾಸ್ಟಾಗಿ ಕೊಟ್ಟು ಕಳಿಸ್ತಾರೆ. ಇಲ್ಲಿಗೆಲ್ಲ ಬಂದರೆ ಅಲ್ಲಿ ಟೋಕನ್ ತಗೊಂಡು ಒಪ್ಪತ್ತು, ಮತ್ತೆ ಅಲ್ಲಿ ಹೋಗ್ಬಿಟ್ಟು ಆರ್ಡರ್ ತಗೊಬರೋಕೆ ಒಂದು ಒಪ್ಪತ್ತು. ಅದು ನಾವೇ ಹೋಗ್ಬೇಕು, ನಾವೇ ತಗೊಬರ್ಬೇಕು ಅಲ್ವಾಕ? ಹೋಟ್ ನಮ್ಮ ಲೋಕಲ್ ಹೋಟೆಲ್ಗಳಲ್ಲಾದರೆ ಅವರೇ ಬಂದು ಏನು ಬೇಕು ಏನು ಬೇಕು ಅಂತ ಕೇಳಿ ಮುಂದಕ್ಕೆ ತಂದ್ಕೊಟ್ಟು ಬಿಲ್ ಇಟ್ಬಿಟ್ಟು ಹೋಯ್ತಾರೆ. ಏನೇ ಪ್ರಪಂಚ ಬೆಳೆದಿದ್ರು, ಏನೇ ಹೈಫೈ ಜೀವನ ನಾವು ಲೀಡ್ ಮಾಡಬೇಕು ಅಂತ ಅಂದ್ಕೊಂಡ್ರು ನಮ್ಮ ಲೋಕಲ್ ಲೈಫ್ ಸ್ಟೈಲೇ ಸರಿ. ನಮ್ಮ ಇಷ್ಟ ಬಂದಂಗೆ ಇರೋಕ್ಕೆ, ನಮ್ಮ ಇಷ್ಟ ಬಂದಂಗೆ ತಿನ್ನೋಕ್ಕೆ, ನಮ್ಮ ಇಷ್ಟ ಬಂದಂಗೆ ನಗ ಆಡೋಕ್ಕೆ, ನಾವು ಇಷ್ಟ ಬಂದಂಗೆ ಮಾತುಕತೆ ಆಡೋಕ್ಕೆ, ನಮ್ಮ ಲೈಫ್ ಹೆಂಗೆ ಬೇಕೋ ಹಂಗೆ ಲೀಡ್ ಮಾಡೋಕ್ಕೆ ಲೋಕಲ್ ಲೈಫೇ ಸರಿ. ಈ ಹೈಫೈ ಅಂತ ಏನು ಹೇಳ್ತೀವಿ ಅದೆಲ್ಲ ಹಿಡ್ದು ಕಟ್ಟಾಕ್ದಂಗೆ ಅಲ್ವೇನಕ್ಕ? ಮೂವಿ ನೋಡೋದಕ್ಕೆ ಹೆಂಗೆ ಅನ್ಸಿದ್ದು ತಾನೇ
ಭಾವನೆಗಳ ಕಟ್ಟಿಟ್ಟು ಮೂವಿ ನೋಡೋದು, ತಿನ್ನೋದು ಎಲ್ಲ.
ಜೀವನ ನಡೆಸೋದು, ಜೀವನ ನಡೆಸೋದು. ನಮ್ಗೆ ಹೆಂಗೆ ಬೇಕೋ ಹಂಗೆ ಬದುಕಕ್ಕಾಗಲ್ಲ. ಎಲ್ಲಾದ್ರಲ್ಲೂ ಅಲ್ಲವ್ರೆ ಇಲ್ಲವ್ರೆ, ಅಲ್ಲಿ ಮಾಡಬಾರ್ದು ಇಲ್ಲಿ ಮಾಡಬಾರ್ದು ಹಂಗೆ ಅನ್ಕೊಂಡು ಹೋದ್ರೆ ನಾವು ಜೀವನನ ನಾವು ಇಷ್ಟಪಟ್ಟಂಗೆ ಖುಷಿ ಖುಷಿಯಾಗಿ ಜೀವನ ನಡೆಸೋದು ಹೆಂಗೆ ಅಲ್ವಾ? ಫ್ರೀಡಮ್ ಬೇಕು. ಫ್ರೀಡಮ್ ಬೇಕು ಅಂತಂದರೆ ನಮ್ಮ ಲೋಕಲ್ ಲೈಫೇ ಬೊಂಬಾಟ್. ಒಂಚೂರು ಹಾ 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 ನಗಿದ್ರೆ ಹಿಂಗೆ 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 ನೋಡ್ತಾರೆ. ನಮ್ಮ
ಏನೋ ಅಪರಾಧ ಮಾಡ್ಬಿಟ್ರು ಇವರು ಅನ್ನಂಗೆ ನೋಡ್ತಾರೆ.
ನಮಗೂ ಫಸ್ಟ್ ಟೈಮು ಮಾಲ್ಗಳಿಗೆ ಬಂದಾಗ ಮೂವಿ ನೋಡೋದು ಗೊತ್ತಿಲ್ವಾ, ನಮಗೆ ತಲೆ ಹುಳ ಬಿಟ್ಟಂಗೆ ಆಗೋದು. ಯಾವ ನಗಿಕ್ಕಿಲ್ಲ, ಯಾವ ಚಪ್ಪಳೆ ತಡಿಕಿಲ್ಲ. ಆಮೇಲೆ ನಾವೇನಾದರೂ ಒಂದು ಒಳ್ಳೆ ಕಾಮಿಡಿ ಸೀನ್ ಬಂತು ಅಂತ ಕಕ ಕಕ ಅಂದ್ಬಿಟ್ರೆ ಹಿಂಗೆ ನೋಡುತ್ತೆ, ಇದ್ಯಾಕೆ ಹಿಂಗೆ ನೋಡ್ತವ್ರೆ ಅಂತ ಭಯ ಆಗೋದು. ಅಡ್ಜಸ್ಟ್ ಆಗುತ್ತೆ, ಆದರೆ ಖುಷಿ ಅನ್ನೋದೆಲ್ಲೋ ಒಂದು ಕಡೆ ಕಟ್ಟಿಟ್ಬಿಟ್ಟಿದ್ದೀವಿ ಅನ್ನೋ ಫೀಲ್ ಕೊಟ್ಬಿಡುತ್ತೆ. ಬಂತು ನಮ್ಮ ಬೇಬಿ. ಅಯ್ಯೋ, ಅವು ಕೊಟ್ಟಿರೋದು ನೋಡವ. ಅಯ್ ಎಲ್ಲ ಬಿಸಿ ಮಾಡಿಕೊಟ್ರ ಸುಡ್ತಾ ಇದ್ದದ ಈ ಮೇಲೊಂಚೂರು.
ಯಾರಿಗೆ ಕೊಟ್ರು? ಯಾರಿಗೆ ಕೊಟ್ರು? ಅಯ್ಯೋ, ನಾನೇ ಇಲ್ಲಿ ನಿಂತಿರ್ಲಿಲ್ವಾ ಅಲ್ಲಿ?
ಎಷ್ಟು ಇಂಚು ಇದು?
Five hundred five piece.
Five hundred five piece. ಫೈದೋ four?
Five.
Five ಪೀಸ್ಗೆ four hundred, five hundred. ಇದು ನನ್ನ ಮಗಳು ಕೊಡಿಸ್ತಾ ಇರೋ ಟ್ರೀಟು. ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಅವಳೇ ತ ಅವಳೇ ತಗೊಬಂದಿರೋದು.
ನಮ್ಮಿಬ್ರಿಗೂ ಒಂದೊಂದು ಕೊಟ್ಟಳಂತೆ.
ಈಗ ಸ್ನ್ಯಾಪ್ ಹಾಕ್ತಾಳೆ, ಸ್ನ್ಯಾಪ್ ಹಾಕ್ಬಿಟ್ಟ ಮೇಲೆ ತಿನ್ನಕ್ಕೆ ಕೊಡ್ತಾಳೆ. ಇದು ಬರೋಗಂಟ ಸ್ನ್ಯಾಪ್ ಹಾಕಂಗಿಲ್ಲ, ಒಟ್ಟಿಗೆ ಸ್ನ್ಯಾಪ್ ಹಾಕ್ಬೇಕು. ಬರ್ಗರ್ ಆರೋಗ್ಯ ಒಂದು ರೌಂಡ್ ಬಿಸಿ ಮಾಡಿಸ್ಕೊ ಬಂದ್ಲು ಜೊತೆಗೆ. ರಿವ್ಯೂ ಹೆಂಗೈತೆ ಅಂತಂದರೆ ಬರ್ಗರ್ ಚೆನ್ನಾಗಿಲ್ಲ. ಅದು ಚೆನ್ನಾಯ್ತಾ? ಹ್ಞೂ, ಕ್ರಿಸ್ಪಿ ಬೇಕಾಗಿತ್ತಲ್ವಾ? ಕ್ರಿಸ್ಪಿ ಅನ್ನಿಸ್ತಾ ಇಲ್ಲ.
ಕ್ರಿಸ್ಪಿ ಇದೆ,
ಆಯ್ತಾ?
ಬಿಸಿ ಇರ್ಬೇಕು ತಿನ್ನೋಕೆ.
ಹೆಂಗೈತಕ್ಕ ಬರ್ಗರು?
ಹ್ಞೂ, ಬರ್ಗೆಟ್ಟ ತಿನ್ಬೇಕು ಬರ್ಗರ್
ಅಕ್ಕ ಹೇಳೋದು ಹೇಳ್ತೀವಿ ಹೊಸಿ ಸರಿಯಾಗಾರ ಹೇಳಕ್ಕ.
ಚೆನ್ನಾಗಿಲ್ಲ.
ಬರ್ಗೆಟ್ಟವರು ಬರ್ಗೆಟ್ಟವರು ಅಂತೆಲ್ಲ ಅನ್ಬೇಡ. ನಿಜವಾಗ್ಲೂ ಬರ್ಗರ್ ಟೇಸ್ಟ್ ಚೆನ್ನಾಗಿಲ್ಲ ಫ್ರೆಂಡ್ಸ್.
ಚೆನ್ನಾಗಿಲ್ಲ ನಂಗೆ ಎಲ್ಲ ಚೆನ್ನಾಗಿ ಬರ್ಗರ್ ಬೇಕು. ನಿಮ್ಗೆ ಇಷ್ಟ ಆಯ್ತಲ್ಲ
ಹ್ಞೂ, ನಾವೇನು ಬರ್ಗರ್ ತಿಂದಿಲ್ಲ, ನೀವು ಕರ್ಕೊಬಂದ್ಬಿಟ್ಟು ಬರ್ಗರ್ ತಿಂತಾ ಇದೀವಿ, ನಮ್ಗೇನು ಬರ್ಗರ್ ಗೊತ್ತಿಲ್ಲ.
ಮಮ್ಮಿ? ನಾರ್ಮಲಾಗಿ ಚೆನ್ನಾಗೈತೆ.
ಎಂಥದ್ದು ಚೆನ್ನಾಗಿಲ್ಲ. ಊಟಗಳಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟರು ಬರ್ಗರ, ಸಕ್ಕತ್ತಾಗಿರುತ್ತೆ.
ಊರ್ಗಳಲ್ಲಿ ಬರ್ಗರು ಸಖತ್ತಾಗಿರುತ್ತೆ.
ಊಟ್ಗಳಲ್ಲಿ ಬರ್ಗರ್ ಮಾಡ್ತಾರೆ.
ಅಲ್ಲಿ ತಿಂತೀವಿ.
ಓ, ಅಲ್ಲಿ ಮಯೋ ಟೌನ್.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿರುತ್ತೆ.
ಆ ಚಿಕನ್ ಟಿಕ್ಕ ಹೆಂಗಿರುತ್ತೆ, ಎಷ್ಟು ಮಂದ ಇರುತ್ತೆ, ಎಷ್ಟು ದೊಡ್ಡ ಬ್ರೆಡ್ ಇರುತ್ತೆ, ಆ ಬ್ರೆಡ್ ತುಂಬಾನು ಇರುತ್ತೆ.
ಆಮೇಲೆ ಅದನ್ನು ಎಷ್ಟು ಕ್ರಿಸ್ಪಿಯಾಗಿರ್ತದೆ ಅಕ್ಕ ತಿನ್ನೋಕ್ಕೆ, ಗರುಮ್ ಗರುಮ್ ಅಂತ ಚೆನ್ನಾಗಿರ್ತದೆ.
ನಂಗೆ ದಿನ ತಿನ್ನುವಾಗ ಏನು ಗೊತ್ತಾ, ಇಷ್ಟೊಂದೆಲ್ಲ ತಿನ್ನಬೇಕು ಅನ್ಸಲ್ಲ, ಯಾವುದೋ ಒಂದೇ ಒಂದು ಪೀಸ್ ತಿಂದ್ರು ಸಾಕು ಅನಿಸ್ತಿದೆ. ಯಾವಾಗಲೂ ಒಂದ್ಸಲ ತಿಂದಾಗ ಜಾಸ್ತಿ ತಿನ್ನಬೇಕು ಅನ್ಸುತ್ತೆ.
ಲೆಗ್ ಪೀಸ್ ಚೆನ್ನಾಗಿ ಬಂದವೆ, ಟೇಸ್ಟಿಯಾಗೈತೆ. ಅದಕ್ಕಿಂತ ಪಾಪ್ಕಾರ್ನ್ಗಿಂತ, ಚಿಕನ್ ಪಾಪ್ಕಾರ್ನ್ಗಿಂತ ಇದು ಚೆನ್ನಾಗೈತೆ. ಅವಳು ಫೋನ್ ನೋಡ್ಕೊಂಡು ತಿಂತಾಳೆ ಫ್ರೆಂಡ್ಸ್. ನಾವು ಅವಳ ಜೊತೆ ಮಾತಾಡಿ ಡಿಸ್ಟರ್ಬ್ ಮಾಡಬಾರ್ದಂತೆ, ನಾವು ಫೋನ್ ನೋಡ್ಕೊಂಡು ತಿನ್ಬೇಕಂತೆ. ಅವಳು ಹೇಳಿದ್ದು ನಿಮ್ಮ ಪಾಡಿಗೆ ನೀವು ಫೋನ್ ನೋಡ್ಕೊಂಡು ತಿನ್ನಿ ಅಂತ ಅಲ್ವಕ್ಕ?
ಹಂಗಲ್ಲ, ಅನ್ನ ಉಣ್ಣಾರಾಗ ತಿನ್ಕೋಬೇಡಿ, ಫೋನ್ ನೋಡ್ಕೊಂಡು ನಾನು ತಿನ್ನಿ ಅಂತ.
ಟೇಸ್ಟ್ ಮಾಡಿ ಎಂಜಾಯ್ ಮಾಡಿ ಅಂತ.
ಚಿಕನ್ ಅಂದರೆ ಸಖತ್ತಾಗಿದೆ.
ಚೆನ್ನಾಗೈತೆ ಎಲ್ಲಾನು.
ಅದು ಅನ್ನ ಮಾತ್ರ ತಿನ್.
ಖಾಲಿ ಪೆಂದ ಉಡಿ friends. K F C K F C K F C, ದುಡ್ಡಿದ್ದವ್ರು K F C.
ನೀನೇನು ಇಲ್ಲೇ ಬಂದ ಈಗ ಇಲ್ಲೇ ತಿಂದ
ಆದ್ರೂ
ಇಷ್ಟೇ ಮಮ್ಮಿ. ಯಾರ್ಯಾರು ಈಗ ಆಯ್ತು, ನೀನ್ ಹತ್ರ ನಾನು ಇನ್ನೂ ಒಂದ್ ಸಾವಿರ ಕೊಡ್ತೀನಿ, ತಿನ್ನು. ಏನ್ ತಿಂತೀಯ ಹೋಗು, ತಿಂತ್ಯಾ?
ನಡಿ ಬಾ.
ತಿನ್ನಿಕ್ಕಿಲ್ಲ.
ಹೇಳು, ನಿಜ ನಿಜವಾಗ್ಲೂ ಇನ್ನೊಂದು ಸಾವಿರ ಕೊಡ್ತೀನಿ, ತಿಂತೀಯ ಹೇಳು.
ತಿನ್ನಿಕ್ಕಿಲ್ಲ. ಈಗ ಸ್ಮಾರ್ಟ್ ಬಜಾರ್ ಸ್ಮಾರ್ಟ್ ಬ ಈಗ ಸ್ಮಾರ್ಟ್ ಬಜಾರ್ಗೆ ಹೋಗೋದಾ ಒಂದು ಜೊತೆ ಶಾಪಿಂಗ್ ಮಾಡಕ್ಕೆ?
ಯಾಕೆ ತಿನ್ನಿಕ್ಕಿಲ್ಲ? ಹೊಟ್ಟೆ ತುಂಬೈತೆ ಅದು. ಇದ್ರ ದುಡ್ಡು ಹೋಗ್ರವ ನೀವಿಬ್ರು.
ಅಕ್ಕ ಬೈತವಳಲ್ಲ.
ಹಾ, ನೋಡ್ತಾನೆ ನಾನು.
ಅಕ್ಕ ಓದಿಯ ಹೆಂಗಕ್ಕ ನೋಡಕ್ಕೆ?
ಏ, ರಿಲಯನ್ಸ್ ಅಲ್ಲಿ ಈಗೆಲ್ಲ ಅಂತಂದವ್ರೆ ಬಾ.
ಅಲ್ಲ, ಒಂದು ರೌಂಡ್ ಹೋದ್ರು ಹೋಯ್ತಾಳೆ. ಸುಮ್ಮನೆ ಕೈ ಆಡ್ಸ್ಕ ಕೈ ಆಡ್ಸ್ಬಿಟ್ಟು ಬರಕ್ಕೆ ಹೆಂಗೆ ಹೆಂಗೆ ಏನೇನು ಅಂತ ಒಂದು ರೌಂಡ್ ಹೋಗಕ್ಕೆ.
ಹೋಗ್ಬಿಡಿ ಅಂತಂದ್ರೆ ತಂದವ್ರೆ ಎಲ್ಲಾನು. ರಿಲಯನ್ಸ್ ಹೋಗ್ಕಂಡು ಅಲ್ಲಿ ಡೈರೆಕ್ಟ್ ಒಂದು ಐವತ್ತು ರೂಪಾಯಿ ಹೋಗೋದ. ನಾನು ನೀರು ಕುಡಿಬೇಕು.
ನೋಡಲ್ಲಿ ಹೋಯ್ತಾ.
ಅಲ್ಲಿ ನೀರು. ನಾನು ಫ್ರೈ ಇತ್ಯ ತಗೊಬನ್ನಿ, ಎಣ್ಣೆಲಿ ಕರ್ಕೊ ತಿನ್ನೋದು. ಎಣ್ಣೆ ಒಂದು ಫ್ರೈ ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿನ್ನೋದು ತಂದಿರಿ.
ಹಾ,
ಅದು ಕೆಲಸವೇ ಅಲ್ಲ.
ಯಾಕಕ್ಕ?
ಆ ಒಳಗೆ ಹೋಗಕಂಟ ಅದು ಆ ಒಳಗೆ ಹೋದ್ರೆ
ಹಾಂ ಹಾಂ, ಅದು ಇದು ತಗೊಂಡೆ ತಕತೀಯೆ. ಆಮೇಲೆ ಪರ್ಸಲ್ಲಿ ಇರೋದು ಖಾಲಿ ಆಗೋದು, ಈಗ ಫೋನಲ್ಲಿ ಇರೋದು ಖಾಲಿ ಮಾಡ್ಕತೀಯೆ.
ಅಲ್ಲ ಇಲ್ಲ, ಏನಪ್ಪ ಅಂದ್ರೆ ಅಮ್ಮನೆಲ್ಲ ಅಪ್ಪನ ಕರ್ಕೊ ಹೋಗ್ಬೇಕು. ಅದು ಯಾವ್ದಾದ್ರು ಆಫರ್ ಇರೋ ಕಡೆ ಕರ್ಕೊ ಹೋಗ್ಬಿಟ್ರೆ ಹತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡ್ಬಿಡೋದು ಒಂದೇ ಸಲ. ಕಮ್ಮಿ ಕಮ್ಮಿ ಅನ್ಕೊಂಡು ಹತ್ತು ಸಾವಿರ ಆಗೋದು ಗೊತ್ತೇ ಆಗಲ್ಲ ಮಾರ್ಕೆಟ್.
ನಿಮ್ ಚಿಕ್ಕಪ್ಪನು ಕಳಿಸ್ಬಾರ್ದು ಮಾಲ್ಗಳಿಗೆ.
ಅವ್ರು ನಾರ್ಮಲ್ ಆಗು ಕಳಿಸ್ಬಾರ್ದು. ಇವ್ರು ಸೇಲ್ ಇದ್ದಾಗ ಕಳಿಸ್ಬಾರ್ದು, ಅವ್ರು ನಾರ್ಮಲ್ ಆಗು ಕಳಿಸ್ಬಾರ್ದು.
ಆ ಸೊ ಅವ್ರನ್ನ ನಾರ್ಮಲ್ ಆಗು ಕಳಿಸ್ಬಾರ್ದು.
ಇವ್ರು ನಾರ್ಮಲ್ ಆಗಾದ್ರೆ ಒಂದಕ್ಕೆ ಹತ್ತೊಂದ ಅಂತಂದ್ರೆ
ಅಲ್ಲ, ಒಂದ್ ಮಶ್ರೂಮ್ ತಕ ಬನ್ನಿ ಅಂತ ಕಳ್ಸಿದ್ರೆ, ಅರವತ್ತು ರೂಪಾಯಿ ಮಶ್ರೂಮ್ ತಕ ಬನ್ನಿ ಅಂತ ಕಳ್ಸಿದ್ರೆ ಆರ್ ಸಾವಿರ ರೂಪಾಯಿ ಸಾಮಾನ್ ಜೊತೆಲಿ ಇಟ್ಕೊಬತ್ತಾರೆ. ಅದು ಏನ್ ಬೇಕು ಬೇಡ ಏನು ನೋಡಿಕಿಲ್ಲ. ವೆರೈಟಿ ವೆರೈಟಿ ಬಿಸ್ಕೆಟ್ಗಳು.
ಇವರು ಟೆನ್ ಪರ್ಸೆಂಟ್ ಆಫ್ ಇತ್ತು ಅವತ್ತು. ಬೇಡ ಮಮ್ಮಿ, ಸ್ಲಿಪ್ಪರ್ನ ಎಷ್ಟು ಟೂ ಹಂಡ್ರೆಡ್ಗೂ ಏನೋ ಒಂದು ಜೊತೆ ಅಂದ್ರು ಅಂದ್ಬಿಟ್ಟು ನಾಲ್ಕು ಜೊತೆ ಚಪ್ಪಲಿ ತಗೊಳತ್ತು. ಅಲ್ಲೇ ಒಂದು ಸಾವಿರ ಆಗ್ಬಿಡ್ಲಿಲ್ವಾ? ಅದು ಒಂದು ಸಾವಿರ ರೂಪಾಯಿಗೆ ಒಂದೇ ತಂದ್ರೆ ತಗೋತಾ ಇರ್ಲಿಲ್ಲ. ಈ ಆಫರ್ ಬಿಡು ಅಂದ್ಬಿಟ್ಟು ತಗೊಂಡ್ರು.
ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಪಾರ್ಕಿಂಗಿಂದ ಗಾಡಿ ತೊಗೊಬರ್ತಾ ಇದ್ದಾರೆ. ನಾನೇನು ಮಾತಾಡಲಿ?
ಫ್ರೆಂಡ್ಸ್, ಅಕ್ಕವ್ರ ಮನೆ ಸೆವೆನಪ್, ಫಾಂಟಾ ಆ್ಯಂಡ್ ಫ್ರೂಟ್ ಫ್ರೂಟಿ ಎಲ್ಲನೂ ಇಟ್ಟಿದ್ದಾರೆ. ನಾನು ಫ್ರೂಟಿ ಕುಡಿತಾ ಇದ್ದೀನಿ. ಗಮತ ಗಮತ ಕಂಡು ಇಂಚು, ನಿನ್ಗೆ ಕಂಡ್ಲೇನೋ ಇಂಚು ಗಮತಾಗಿ. ಅಕ್ಕ, ನಿನ್ಗೂ ಬೇಕಾ ಜ್ಯೂಸು? ಆ, ನಾನು ಒಬ್ಳಿಗೆನಾ? ನಾನು ಒಬ್ಳಿಗೆನಾ?
ಯಾಕೆ ಮಾಡಿಲ್ಲ? ಮಾಡ್ದೆ ರಥ ಸಪ್ತಮಿ ಮಾಡ್ಲಿಲ್ವಾ ಇವತ್ತು?
ಯಾವಾಗ ಇಂಚು ಮಾಡಿದ್ಲಲ್ಲ, ಸ್ನಾನ ಮಾಡ್ಕೊಂಡು ಮಾಡಿದ್ಲು.
ಮಾಡಿದ್ಲಾ? ರಥ ಸಪ್ತಮಿ ಎಲ್ಲರೂ ಹೆಂಗೆ ಹೆಂಗೆ ಪೂಜೆ ಮಾಡ್ತಾರೆ ಗೊತ್ತಾ?
ನಾವು ಮಾಡ್ತೀವಲ್ಲ ಚಿಕನ್ ತಿನ್ಕೊಂಡು
ಎಕ್ಕದೆಲೆ ಎಕ್ಕದೆಲೆ ಮಡಗಿ ಅಲ್ಲ, ಎಕ್ಕದೆಲೆಗೆ ಅರ್ಶಿನ ಕುಂಕುಮ ಇಟ್ಟು ತಟ್ಟೆ ಸುತ್ತ ಐದು ಎಲೆ ಐದು ಎಕ್ಕದೆಲೆ ಮಡಗಿ, ಎಕ್ಕದೆಲೆ ಮಧ್ಯಕ್ಕೆ ಐದು ಬತ್ತಿ ದೀಪ ಮಾಡಿ ಮಣ್ಣಿನ ದೀಪವ ಹಸಿ ರಂಗೋಲಿಲಿ ಬಾಕ್ಲು ಒಂತಕ್ಕೆ ಸೂರ್ಯನ ಬುಟ್ಟಿ, ಆ ಸೂರ್ಯನ ಮುಂದಕ್ಕೆ ನೈವೇದ್ಯ ದೀಪ ಎಲ್ಲನೂ ಮಡಗಿ, ಸೂರ್ಯನಿಗೆ ತಟ್ಟೆಗೆ ಹಣ್ಣು ಎಲೆ ಅಡಿಕೆ ತುಪ್ಪದ ದೀಪ ಹಚ್ಕೊಂಡು ಅರ್ಶಿನ ಕುಂಕುಮ ಹಾಕಿ ನೀರು ಹಾಕಿ ಸೂರ್ಯನ ತೋರಿಸ್ಬಿಟ್ಟು ಆರತಿ ಬೆಳಗ್ತಾರೆ. ನಾವು ಮಾಮೂಲಿ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಪೂಜೆ ಮಾಡಿಬಿಟ್ಟು ಆ ಗಂಧದ ಕಡ್ಡಿ ಕ ಮಂಗಳಾರತಿ ಎಲ್ಲನೂ ಸೂರ್ಯನ ತೋರಿಸ್ಬಿಟ್ಟು ನಮಸ್ಕಾರ ಮಾಡ್ತೀವಿ ಅಷ್ಟೆ. ಏನು ಪೂಜೆ ಮಾಡಿದ್ರು ಪೂಜೆ ಪೂಜೆನೇ ತಾನೆ ಅಲ್ವಾ? ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯದೇವನ್ನೇ ನೆನೆಯೋದು ಫಸ್ಟು. ಸೂರ್ಯದೇವನ ನೆನ್ಬಿಟ್ಟು ಕೈ ಮುಗಿದ್ಬಿಟ್ಟು ಒಳಗೆ ಬಂದು ದಿನ ಶುರು ಮಾಡೋದು.
ಒಳಗೆ ತಗೋ.
ಏನು ವ್ಯತ್ಯಾಸ ಆಗಲ್ಲ. ಕೊಡು. ಓಹೋ, ಎಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ ನೋಡೋಕು, ಹಂಗೆ ಬ್ಯಾಂಕನ್ನು ನೋಟೊಂಥರ. ಫ್ಯಾಮ್, ನಾವು ಮನೆಗೆ ಬಂದ್ವಿ. ಅಕ್ಕನ ಮನೆ ಹತ್ರ ಬಿಟ್ಬಿಟ್ಟು ಮನೆಗೆ ಬಂದು ಕಾಫಿ ಎಲ್ಲ ಆಯಿತು. ಅದಾದಮೇಲೆ ಈಗ ರಾತ್ರಿ ಊಟ ಫ್ರಿಡ್ಜಲ್ಲಿ ಇರ್ಬೇಕೇನೋ ನೋಡ್ತೀನಿ.
ಇಂದ ಮೆಣಸಿನ್ಕಾಯಿ
ರಾತ್ರಿ ಊಟ ರೆಡಿ ಆಗ್ತಾ ಇದೆ ರಾತ್ರಿ.
ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ತಗೋಬಾ ಅಷ್ಟು ತಗೋ.
ಆಮೇಲೆ ಈರುಳ್ಳಿ ಬೇಡವಾ?
ಎಲ್ಲ ಐತೆ ಅಲ್ಲಿದೆ ಅಲ್ಲಿ
ತಗೊಂಡಿದ್ಯಾ? ಸೊ ಕುಕ್ಕಿಂಗ್ ಬಂದು ಬಿಡು, ಅದು ಹಾಕ್ಬಿಟ್ಟು ಚೆನ್ನಾಗಿಲ್ಲ ಅದು ತರ್ಸದ.
ಚೆನ್ನಾಗೈತೆ. ಓ
ತಮ್ಮ ಫ್ರೈಡ್ ರೈಸ್ ಕೇಳಿದಾನೆ, ಚಿಕನ್ ಫ್ರೈಡ್ ರೈಸ್.
ಅಲ್ಲ, ನಾನು ಮಾಡ್ತಾರೆ ಚಿಕನ್ ಫ್ರೈಡ್ ರೈಸ್
ಇವರು ಏನೋ ಡಿಫ್ರೆಂಟಾಗಿ ಮಾಡ್ತಾರಂತೆ. ಫ್ರ
ಡಿಫ್ರೆಂಟ್ ಆಗಿ ಏನು ಇಲ್ಲ ಕಣ ಮಮ್ಮಿ, ನನ್ನ ಮರ್ಯಾದೆ ತೆಗಿಬೇಡ.
ನೀನೇ ಹೇಳ್ದೆ ತಾನೇ ಅವನಿಗೆ ಫ್ರೈಡ್ ರೈಸು ಮತ್ತು ಬಿರಿಯಾನಿ ಮಿಕ್ಸಲ್ಲಿ ಮಾಡ್ಕೊಡ್ತೀನಿ ಅಂತ ಅಂದ್ಯೋ ಅಂದಿಲ್ವಾ?
ಅದ್ ಹಂಗೆ ಹೇಳು.
ಅದನ್ನ ಡಿಫ್ರೆಂಟು ಅಂತ ಹೇಳ್ತಾರೋ ಇಲ್ಲ ಬಿ ಇಲ್ಲ ಹೋಗಿ ಸಪ್ರೇಟಾಗಿ ಬಿರಿಯಾನಿ ಅಂತ ಹೇಳೋಣ?
ಅಲ್ಲ, ಅದು ಲೋ ಕುಕಿಂಗ್ ಬಿರಿಯಾನಿ ಅಂತಾರೆ.
ಬಿರಿಯಾನಿ ಅಂತ ಹೇಳ್ಬೇಕಾ ಫ್ರೈಡ್ ರೈಸ್ ಅಂತ ಹೇಳ್ಬೇಕಾ?
Biryani mix fried rice cross breed.
ಹಾಂ, ಅದು ಅದನ್ನ ಡಿಫ್ರೆಂಟು ಅಂತ ಹೇಳ್ತಾರ ಇಲ್ಲ
ವಿಚಿತ್ರ ಅಂತ ಹೇಳು, ವಿಚಿತ್ರ ಅಂತ.
ಆ ಕ ಇಂಗ್ಲೀಷಲ್ಲಿ ಏನಂತಾರೆ ಹಂಗಾರೆ ಅದನ್ನ? ವಿಚಿ ಕನ್ನಡದಲ್ಲಿ ವಿಚಿತ್ರ ಅನ್ನೋದನ್ನ
ವಿಯರ್ಡ್
ನಾನ್ ಕೆ ಆ
ವಿಯರ್ಡ್
ಇನ್ನೇನು ಕಟ್ ಮಾಡ್ಕೊತಾ ಇದ್ದಾಳೆ ಫ್ರೆಂಡ್ಸ್, ಮಾಡ್ಕೊತಾ ಇದ್ದಾಳೆ ಫ್ರೆಂಡ್ಸ್, ಮಾಡ್ಕೊತಾನೆ
ಮಾಡ್ಕೊತಾ ಇದ್ದಾನೆ ಫ್ರೆಂಡ್ಸ್ ಅನ್ಬೇಡ. ಯಾವ ತಂದಿದ್ದೆ ಇವಾಗ.
ಮಾಡ್ಕೊತಾನೆ ಅವನು. ಅವನ್ ತರಕ್ ಮೊದ್ಲಿಂದು ಕಟ್ ಮಾಡ್ತಾ ಇದೆಯಾ ಇಲ್ವೋ?
ಹ್ಞೂ, ಕಟ್ ಮಾಡ್ಬಿಟ್ಟು ಸುಮ್ ಕೂತಿದ್ದೀನಿ ಮಮ್ಮಿ.
ಎಷ್ಟು ಹೊತ್ತು ಕೂತಿದೆ?
ಎಷ್ಟೊತ್ತು ಕೂತಿದೆ ಎಂಥದ್ದು ಇಲ್ಲ.
ಒಂದ್ ಹತ್ತು ನಿಮಿಷ ಕೂತಿದ್ದ?
ಅರ್ಧ ಗಂಟೆ ಕೂತಿದ್ದ?
ಮೀನಾ ದಾರ ಇಲ್ಲ, ಅರ್ಧ ಗಂಟೆ ಕೂತಿದ್ದೆ, ಬಟ್ ಕಾಲು ಗಂಟೆ ಸುಮ್ಮ ಕೂತಿದ್ದೆ.
ಹ್ಞೂ, ಕಾಲು ಗಂಟೆ ಆಯಿತು. ನೀನು ಹೆಚ್ಚ ಕೂತ್ಕೊಂಡಾಗ ಎಷ್ಟು ಗಂಟೆ ಹೇಳು?
ಮೀನಾ ಸ್ಟಾರ್ಟ್ ಆದ್ಮೇಲೆ ಕೂತ್ಕೊಂಡಿರೋದು ನಾನು.
ಮೀನಾ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು?
ಏಳೂವರೆ.
ಏಳುವರೆಗೆ ಸ್ಟಾರ್ಟ್ ಆಗದಾ?
ಎಷ್ಟು ಟೈಮು? ಎಂಟು ಗಂಟೆ.
ಅರ್ಧ ಅರ್ಧ ಗಂಟೆ ಹೆಚ್ಚು, ಅರ್ಧ ಗಂಟೆಯಿಂದ ಹೆಚ್ಚುತ್ತಾ ಇದ್ದೀನಿ.
ಅರ್ಧ ಗಂಟೆ ಅಲ್ಲ, ಕಾಲು ಗಂಟೆ ಹೆಚ್ಚಿದ್ದೀನಿ, ಕಾಲು ಗಂಟೆ ಕೂತಿದ್ದೀನಿ.
ಈ ಕಾಲು ಗಂಟೆ ಎಂಟು ಕಾಲು ಟೈಮು, ಕಾಲು ಗಂಟೆ ಅದ್ರಲ್ಲಿ ತೆಗ್ದಾಕ ಹೋಲಿ, ಅದು ತೆಗ್ದಾಕ್ಬಿಟ್ಟೆ ಅರ್ಧ ಗಂಟೆ ಹೇಳ್ತಾ ಇದ್ದೀನಿ.
ಅವ್ನು ತಂದಿರ್ಲಿಲ್ಲ, ನಾನು ಅದನ್ನ ಸೋರ್ಸ್ಕೊಂಡು.
ಸರಿ ಆಯ್ತು.
ಅಕ್ಕ, ಬೇಗ ಕಟ್ ಮಾಡಕ್ಕ, ನಾಳೆಗ್ ತಿನ್ಬೇಕೈತೆ ಅಷ್ಟೇ.
ನೀನು ನನ್ನ ಕುಕ್ಕಿಂಗ್ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ಬಿಟ್ರೆ ಕುಶಾಲ್.
ಎಲ್ಲ ಎಲ್ಲ ಪರ್ಫೆಕ್ಟಾಗಿ ಕಟ್ಟಿಂಗ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ನೀಟಾಗಿ ತಕೊಂಡು ಚೆನ್ನಾಗಿ ಮಾಡ್ತಾಳೆ. ಒಂದು ಸ್ವಲ್ಪ ನಿಧಾನ ಮಾಡ್ತಾಳೆ.
ನಾನು ಇದನ್ನೂ ಎಲ್ಲ ನೀಟಾಗೇ ಇಟ್ಟಿದ್ದೆ, ಈಗ ಹಂಗೆ.
ಹ್ಞೂ, ಚೆನ್ನಾಗಿ ಮಾಡ್ತಾಳೆ, ಒಂದು ಸ್ವಲ್ಪ ನಿಧಾನ ಮಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೋಬೇಕಾಯ್ತದೆ. ಕೊನೆಗೂ ರೆಡಿ ಆಯಿತು chicken biryani with fried rice,
ಯಾರು ಅಂತ ಗೊತ್ತಾಗುತ್ತಾ? ಗೊತ್ತಾಗೋಕೆ ಅವ್ರ ಫೋಟೋ ಹಾಕಿದ್ರೆ ತಾನೆ.
Mix fried rice ಎಂಥದ್ದು ಇಲ್ಲ.
mix fried rice. Taste ಹೆಂಗೆ ಬಂದಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್.
ಹೈದ್ರಾಬಾದಿ ಬಿರಿಯಾನಿ ಮಾಡಿದ್ದೀನಿ,
ಏಳುವರೆಲಿ ಮಾಡೋಕ್ಕೆ ಅಂತ ಹೆಚ್ಚಕ್ಕೆ ಅಂತ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆಗಿರೋದು ಒಂಬತ್ತು ಮುಕ್ಕಾಲ್ಗೆ ಪ್ಲೇಟ್ ಹಾಕ್ಕೊಡ್ತಾ ಇರೋದು.
ಹೈದ್ರಾಬಾದ್ ಬಿರಿಯಾನಿ ರೇಂಜ್ಗೆ ಮಾಡಿದ್ದೀನಿ ಮಮ್ಮಿ.
ಗಮ್ಮಂತ ಅಂತೂ ಅಂತೈತೆ, ಟೇಸ್ಟ್ ನೋಡಬೇಕು.
ನಂಗೆ ಅದ್ರ ಮೇಲೆ ಡೌಟ್ ಇದೆ. ಏ ಅಂಥದ್ದಿಲ್ಲ, ಚೆನ್ನಾಗಿದೆ.
ರುಚಿ ನೋಡ್ದಾ ಮಡ್ಗೋಲಿ
ನೀನೇ ಉಪ್ಪು ಹಾಕಿರೋದು, ಅಕಸ್ಮಾತ್ ಸಪ್ಪೆ ಆಗಿರೋದು ನಿನ್ನಿಂದ, ನನ್ನಿಂದ ಅಲ್ಲ.
ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದು ನೋಡೋರ್ ಕಣ್ಣಲ್ಲಿದೆಯಂತೆ.
ನಿಧಾನ. ರೈಸ್ ನೋಡ್ರಿ, ಟೇಸ್ಟ್ ಸರಿಯಾಗಿದ್ದದ? ರುಚಿ ಗಿಚಿ ಮಿಕ್ಸ್ ಮಾಡ್ಬೇಕಾ?
ಈಗ ಏನು ಹೆಚ್ಚಿಗೆ ಮಿಕ್ಸ್ ಮಾಡೋಕ್ಕಾಯ್ತದ?
ಸರಿಯಾಗೈತಾ?
ತಿನ್ನಕ್ ಮುಂಚೆನೆ ಮಕ್ಕ ಥರ ಮಾಡ್ಕೊತಿರಲ್ಲ, ಸರಿ ಇಲ್ವಾ?
ಚೆನ್ನಾಗಿಲ್ವಾ?
ಬೆಂದಿಲ್ಲ ಚಿಕನ್.
ಚಿಕನ್ ಹೊಸಿಯೋದು ಬೇಯಿಸಲ್ವಾ? ರೈಸ್ ತಿನ್ನಿ ಹೋಗಿ.
ರೈಸ್ ಟೇಸ್ಟ್ ನೋಡಿ ಹೆಂಗ್ ಮಾಡಿದಳು ಹೋಗ್ಲಿ.
ಸಸಿ ಹೊಡಿತ ಚಿಕನ್.
ಸಸಿ ಹೊಡೆಯೋ ಮಟ್ಟಿಗೆ ನೀನು ಇಕ್ಕಿಲ್ಲ ಕಣೊಮ್ಮೆ.
ರೈಸ್ ಸರಿಯಾಗಲ್ಲ.
ರೈಸ್ ಚೆನ್ನಾಗೈತಾ?
ಚಿಕನು ಕೂರ್ಗಳು ಚಿಕನು ನಾನೇನು ಮಾಡೋಕ್ಕಾಗಲ್ಲ.
ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until take care, bye bye, love you all. ಹಾಂ, ಊಟ ಮಾಡು.